Hello friends, welcome to New Top Classes. Friends, ಈ ಒಂದು ಟಾಪಿಕ್ನಲ್ಲಿ ನಾವು ಟಿಇಟಿ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಪರಿಸರ ಅಧ್ಯಯನ ವಿಷಯದಲ್ಲಿ ಆಹಾರ ಮತ್ತು ಆಹಾರದ ಮೂಲಗಳು ಹಾಗೂ ಆಹಾರದ ಘಟಕಗಳು ಒಂದು ಪ್ರಮುಖವಾದ ಅಧ್ಯಾಯವಾಗಿದ್ದು, ಈ ವಿಡಿಯೋದಲ್ಲಿ ನಾವು ಈ ಒಂದು ವಿಷಯದ ಕುರಿತಾಗಿ ಅಧ್ಯಯನವನ್ನ ಮಾಡೋಣ. ಮೊದಲನೆಯದಾಗಿ ನಾವು ಆಹಾರ ಅಂತ ಹೇಳಿದ್ರೆ ಏನು? ನಿಮಗೆಲ್ಲ ತಿಳಿದಿರುವ ಹಾಗೆ ಮನುಷ್ಯನು ಸೇರಿ ಎಲ್ಲ ಜೀವಿಗಳಿಗೆ ದೇಹದ ಚಟುವಟಿಕೆಗಳಿಗೆ ಶಕ್ತಿಯನ್ನ ಕೊಡುವ, ಬೆಳವಣಿಗೆಯನ್ನ ಉಂಟು ಮಾಡುವ, ದೇಹವನ್ನ ರೋಗಗಳಿಂದ ರಕ್ಷಿಸುವುದೇ ಆಹಾರವಾಗಿದೆ. ಹಾಗಾದ್ರೆ ಯಾವೆಲ್ಲ ಮೂಲಗಳಿಂದ ಆಹಾರಗಳು ನಮಗೆ ಸಿಗುತ್ತೆ ಅಂತ ಹೇಳಿದ್ರೆ, ಅಕ್ಕಿ, ರಾಗಿ, ಜೋಳ, ಗೋಧಿ ಇತ್ಯಾದಿ ಧಾನ್ಯಗಳಿಂದ, ವಿವಿಧ ಬೇಳೆಕಾಳುಗಳಿಂದ, ಆಲೂಗಡ್ಡೆ, ಗೆಣಸು, ಸಕ್ಕರೆ, ಬೆಣ್ಣೆ, ಜೇನುತುಪ್ಪ, ಹಣ್ಣುಗಳು, ಮೀನು, ಮೊಟ್ಟೆ, ಹಾಲು, ಮಾಂಸ ಇತ್ಯಾದಿ ಮೂಲಗಳಿಂದ ನಮಗೆ ಆಹಾರ ಸಿಗುವಂಥದ್ದಿದೆ. ಇನ್ನು ಆಹಾರದ ಘಟಕಗಳು. ಆಹಾರವು ಜೀವಿಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಅವಶ್ಯಕವಾದ ಶಕ್ತಿಯ ಮೂಲ ಆಕಾರ. ಇದು ಹಾನಿಗೊಳಗಾದ ಅಂಗಾಂಶಗಳ ದುರಸ್ತಿ ಮತ್ತು ಪುನಃ ಸ್ಥಾಪನೆಗೆ ಸಹಾಯ ಮಾಡುತ್ತದೆ. ಪೋಷಕಗಳು ಉತ್ತಮ ಆರೋಗ್ಯ ಮತ್ತು ದೇಹದಾರ್ಢ್ಯತೆಯನ್ನ ಪಡೆಯಲು ಸಹಕರಿಸುತ್ತದೆ. ಶರೀರಕ್ಕೆ ಆಧಾರವನ್ನು ಒದಗಿಸಲು ಸೇವಿಸುವ ಪೋಷಕವೇ ಆಹಾರವಾಗಿದ್ದು, ಆಹಾರವು ಈ ಕೆಳಗಿನ ಘಟಕಗಳ ಸಂಯೋಜನೆಯಿಂದ ಕೂಡಿರ್ತವೆ. ಯಾವ್ಯಾವ್ದಂತ ಹೇಳಿದ್ರೆ, ಮೊದಲನೆಯದಾಗಿ ಕಾರ್ಬೋಹೈಡ್ರೇಟ್ಗಳು, ಎರಡನೆಯದಾಗಿ ಪ್ರೋಟೀನ್ಗಳು, ಮೂರನೇದಾಗಿ ಲಿಪಿಡ್ಗಳು, ನಾಲ್ಕನೆಯದು ವಿಟಾಮಿನ್ಗಳು, ಇನ್ನು ಐದನೇದು ಖನಿಜಗಳು ಹಾಗೂ ಕೊನೆಯದಾಗಿ ನೀರು ಮತ್ತು ನಾರು. ಈ ಟಾಪಿಕ್ನಲ್ಲಿ ನಾವು ಈ ಆರು ಆಹಾರ ಘಟಕಗಳ ಬಗ್ಗೆ ವಿವರವಾಗಿ ನೋಡೋಣ. ಮೊದಲನೇದಾಗಿ ಕಾರ್ಬೋಹೈಡ್ರೇಟ್ಗಳು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ 70% ರಿಂದ 80ರಷ್ಟು ಶಕ್ತಿಯ ಅವಶ್ಯಕತೆಯನ್ನ ಪೂರೈಸುವಂಥದ್ದು. ಇವು ಸಸ್ಯ ಮತ್ತು ಪ್ರಾಣಿ ಅಂಗಾಂಶಗಳ ಘಟಕಗಳಾಗಿವೆ. ಆಹಾರ ಪದಾರ್ಥಗಳಲ್ಲಿ ನಮ್ಮ ದೇಹ ಉಪಯೋಗಿಸಿಕೊಳ್ಳಬಹುದಾದ ಪ್ರಧಾನ ಕಾರ್ಬೋಹೈಡ್ರೇಟ್ಗಳಲ್ಲಿ ಪಿಷ್ಟ, ಸುಕ್ರೋಸ್, ಫ್ರಕ್ಟೋಸ್ ಮತ್ತು ಗ್ಯಾಲೆಕ್ಟೋಸ್ಗಳು ಸೇರಿವೆ. ಇವುಗಳೆಲ್ಲ ಜೀರ್ಣಕ್ರಿಯೆಯಲ್ಲಿ ಗ್ಲುಕೋಸ್ ಆಗಿ ಪರಿವರ್ತನೆ ಹೊಂದುತ್ತವೆ. ಜೀವಕೋಶಗಳಲ್ಲಿ ಕೋಶೀಯ ಉಸಿರಾಟ ನಡೆಯುವಾಗ ಗ್ಲುಕೋಸ್ ಉತ್ಕರ್ಷಗೊಂಡು ಶಕ್ತಿಯನ್ನ ಉತ್ಪಾದಿಸುತ್ತವೆ. ನಮ್ಮ ಜೀವಕೋಶಗಳಲ್ಲಿ ಪ್ರೋಟೀನ್ಗಳು ಅತಿ ಮುಖ್ಯ ಅಣುಗಳು. ಜೀವಕೋಶಗಳ ಅನೇಕ ಕಾರ್ಯಗಳಲ್ಲಿ ಅವುಗಳ ಪಾತ್ರ ಇದೆ. ಅನೇಕ ಬಗೆಯ ಪ್ರೋಟೀನ್ಗಳಿವೆ. ನಾವು ಸೇವಿಸುವ ಎಲ್ಲ ಬಗೆಯ ಪ್ರೋಟೀನ್ಗಳು ಸರಳ ಸಂಯುಕ್ತಗಳಾದ 20 ಬಗೆಯ ಅಮೈನೋ ಆಮ್ಲಗಳಿಂದ ಮಾಡಲಾಗಿವೆ. ಬಹುತೇಕ ಅಮೈನೋ ಆಮ್ಲಗಳಲ್ಲಿ ಕಾರ್ಬನ್ ಹಾಗೂ ಹೈಡ್ರೋಜನ್ ಅಣುಗಳ ಜೊತೆಗೆ ಒಂದು ಕಾರ್ಬಾಕ್ಸಿಲ್ ಗುಂಪು ಹಾಗೂ ಅಮೈನೋ ಗುಂಪು ಇರುತ್ತದೆ. ಆಹಾರದಲ್ಲಿರುವ ಪ್ರತಿಯೊಂದು ಪ್ರೋಟೀನ್ಗೆ ನಿರ್ದಿಷ್ಟವಾದ ರಚನೆ ಇದೆ. ಈ ರಚನೆಯು ನಮ್ಮ ದೇಹದಲ್ಲಿ ಆ ಪ್ರೋಟೀನನ್ನ ಕೆಲಸವನ್ನ ನಿರ್ಧರಿಸುತ್ತದೆ. ಕೆಲವು ಪ್ರೋಟೀನ್ಗಳ ರಚನಾತ್ಮಕ ಬೆಂಬಲ ಕೊಡುವುದರಲ್ಲಿ ಹಾಗೂ ಕೆಲವು ದೇಹದ ಚಲನೆಗೆ ಕಾರಣವಾಗ್ತವೆ. ಇನ್ನುಳಿದವು ರೋಗಕಾರಕ ಜೀವಿಗಳ ವಿರುದ್ಧ ರಕ್ಷಣೆ ನೀಡುವುದಕ್ಕೆ ಕೂಡ ಸಹಾಯ ಮಾಡುತ್ತವೆ. ನೀವು ಈ ಒಂದು ಕೆಲವು ಕಿಣ್ವಗಳ ಬಗ್ಗೆ ಕೇಳಿರ್ಬೋದು. ಎಲ್ಲ ಕಿಣ್ವಗಳು ಪ್ರೋಟೀನ್ಗಳೇ. ಅವು ದೇಹದೊಳಗೆ ಹಲವಾರು ಜೀವ ರಾಸಾಯನಿಕ ಕ್ರಿಯೆಗಳಲ್ಲಿ ಪಾಲ್ಗೊಳ್ಳುತ್ತವೆ. ಉದಾಹರಣೆಗೆ ಪೆಪ್ಸಿನ್ ಎಂಬ ಕಿಣ್ವ, ಅದು ಜೀರ್ಣಕ್ರಿಯೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ನಮ್ಮ ಜಠರದಲ್ಲಿ ಕೆಲಸ ಮಾಡುವ ಇದು ಪ್ರೋಟೀನ್ಗಳ ವಿಭಜನೆಯನ್ನ ಮಾಡುತ್ತದೆ. ಹಾಗೆಯೇ ಲ್ಯಾಕ್ಟೋಸ್ ಎಂಬ ಇನ್ನೊಂದು ಕಿಣ್ವ ಇದೆ. ಇದು ಹಾಲಿನಲ್ಲಿರುವ ಸಕ್ಕರೆಯನ್ನ ವಿಭಜಿಸುತ್ತದೆ. ನಮ್ಮ ದೇಹದ ಅನೇಕ ಚೋದನಿಗಳು ಪ್ರೋಟೀನ್ಗಳು. ಇವು ಸಂದೇಶವಾಹಕ ಪ್ರೋಟೀನ್ಗಳು. ಉದಾಹರಣೆಗೆ ಇನ್ಸುಲಿನ್ ಕಾರ್ಬೋಹೈಡ್ರೇಟ್ಗಳ ಚಯಾಪಚಯ ಕ್ರಿಯೆಯಲ್ಲಿ ಭಾಗವಹಿಸುತ್ತದೆ. ಇದೊಂದು ಸಂದೇಶವಾಹಕ ಪ್ರೋಟೀನ್. ಹಿಮೋಗ್ಲೋಬಿನ್ ಇದು ನಮ್ಮ ರಕ್ತದಲ್ಲಿರುವ ಪ್ರೋಟೀನ್. ಇದು ನಮ್ಮ ದೇಹದಲ್ಲಿ ಆಕ್ಸಿಜನ್ ಸಾಗಾಣಿಕೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಕೆರಾಟಿನ್, ಕೊಲಾಜೆನ್ ಮುಂತಾದ ಕೆಲವು ಪ್ರೋಟೀನ್ಗಳು ತಂತು ರೂಪದಲ್ಲಿದ್ದು ಬಲವಾಗಿರುತ್ತದೆ. ಅವು ಅಸ್ಥಿರಜ್ಜು ಮತ್ತು ಸ್ನಾಯುರಜ್ಜುಗಳಿಗೆ ಆಧಾರವನ್ನು ಒದಗಿಸುತ್ತವೆ. ಈ ಎಲ್ಲ ಅಲ್ಲದೆ ಇನ್ನಿತರ ಅನೇಕ ಕೆಲಸಗಳಿಗೆ ದೇಹಕ್ಕೆ ಅಮೈನೋ ಆಮ್ಲಗಳ ಅವಶ್ಯಕತೆ ಇದೆ. ಇದರಲ್ಲಿ ಕೆಲವು ದೇಹದಲ್ಲಿ ಉತ್ಪಾದನೆಯಾಗುವುದಿಲ್ಲವಾದ್ದರಿಂದ ನಮ್ಮ ಆಹಾರದಲ್ಲಿ ಅತ್ಯವಶ್ಯಕವಾಗಿ ಇರಲೇಬೇಕು. ಇನ್ನು ಲಿಪಿಡ್ಗಳು. ಲಿಪಿಡ್ಗಳು ನಮ್ಮ ದೇಹದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಮಿದುಳಿನ ಕಾರ್ಯವೈಖರಿಯಲ್ಲಿ, ಕೀಲುಗಳ ಚಲನೆಯಲ್ಲಿ, ರಕ್ತ ಹೆಪ್ಪುಗಟ್ಟುವಂತಹ ಕ್ರಿಯೆಯಲ್ಲಿ ಹಾಗೂ ಶಕ್ತಿಯ ಬಿಡುಗಡೆಯಲ್ಲಿ ಲಿಪಿಡ್ಗಳು ಪಾಲ್ಗೊಳ್ಳುತ್ತವೆ. ಬೇರೆ ಬೇರೆ ಲಿಪಿಡ್ಗಳು ಬೇರೆ ಬೇರೆ ರೀತಿಯ ಕಾರ್ಯಗಳನ್ನು ನಿರ್ವಹಿಸುತ್ತವೆ. ಉದಾಹರಣೆಗೆ ಕೆಲವು ಲಿಪಿಡ್ಗಳು ದೇಹದ ಒಳಗೆ ಉರಿಯೂತವನ್ನ ಕಡಿಮೆ ಮಾಡುವಲ್ಲಿ ಇಲ್ಲವೇ ಕೀಲುಗಳಲ್ಲಿ ಸುಲಭ ಚಲನೆ ಉಂಟಾಗುವಂತೆ ಮಾಡುವಲ್ಲಿ ಸಹಾಯ ಮಾಡುತ್ತವೆ. ದೇಹದಲ್ಲಿ ಕೆಲವು ಲಿಪಿಡ್ಗಳು ಉತ್ಪತ್ತಿಯಾಗುವುದುಂಟು, ಇನ್ನು ಕೆಲವು ಆಹಾರದಿಂದ ಒದಗುತ್ತವೆ. ವಿಟಮಿನ್ ಎ, ಡಿ, ಇ ಮತ್ತು ಕೆಗಳನ್ನ ಹೀರಿಕೊಂಡು ರಕ್ತದಲ್ಲಿ ಸಂಚರಿಸುವಂತೆ ಮಾಡಲು ಕೊಬ್ಬು ಅವಶ್ಯ. ಲಿಪಿಡ್ಗಳಿಲ್ಲದೆ ಹೋದಲ್ಲಿ ನಮ್ಮ ದೇಹದಲ್ಲಿ ಇಂತಹ ಕೆಲಸಗಳು ನಡೆಯುವುದಿಲ್ಲ. ಜೀವಕೋಶದ ಪೊರೆಗಳಲ್ಲಿ ಲಿಪಿಡ್ ಇರುತ್ತದೆ. ಇವು ಜೀವಕೋಶಗಳಲ್ಲಿ ಚರಬಿಯ ರೀತಿ ಕೆಲಸ ಮಾಡುತ್ತದೆ. ಈ ಕ್ರಿಯೆ ವಸ್ತುಗಳ ವಿನಿಮಯ ಕ್ರಿಯೆಯನ್ನ ನಿಯಂತ್ರಿಸುತ್ತದೆ. ಲಿಪಿಡ್ಗಳು ಶಕ್ತಿಯನ್ನ ಸಂಗ್ರಹಿಸಿಟ್ಟುಕೊಂಡು ಅವಶ್ಯವಾದಾಗ ಬಿಡುಗಡೆ ಮಾಡುತ್ತವೆ. ಆದರೆ ಲಿಪಿಡ್ನ ಪ್ರಮಾಣ ಹೆಚ್ಚಾದಾಗ ಅದು ಬೊಜ್ಜಿಗೆ ಕಾರಣವಾಗುತ್ತದೆ. ನಮ್ಮ ದೇಹದಲ್ಲಿ ಲಿಪಿಡ್ಗಳು ರಸದೂತಗಳಾಗಿಯೂ ಕೆಲಸ ಮಾಡುತ್ತದೆ. ಆರೋಗ್ಯಕರ ಚರ್ಮ ಮತ್ತು ಕೂದಲಿನ ಪೋಷಣೆಗೂ ಲಿಪಿಡ್ಗಳು ಅವಶ್ಯಕ. ಹೀಗಾಗಿ ನಮಗೆ ಲಿಪಿಡ್ಗಳು ಅತ್ಯಂತ ಅವಶ್ಯಕ. ಸಸ್ಯ ಆಕಾರದಿಂದ ಬರುವ ಬಹುತೇಕ ಲಿಪಿಡ್ಗಳು ಎಣ್ಣೆಯ ರೂಪದಲ್ಲಿರುತ್ತವೆ. ಇವು ಸಾಪೇಕ್ಷವಾಗಿ ಆರೋಗ್ಯಕರ ಲಿಪಿಡ್ಗಳು. ಕೊಬ್ಬು ಬಹುತೇಕ ಪ್ರಾಣಿ ಆಕಾರದಿಂದ ಒದಗುತ್ತದೆ. ಅವು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ವೈದ್ಯರು ಸಾಮಾನ್ಯವಾಗಿ ಬೆಣ್ಣೆ, ತುಪ್ಪ, ಕೆನೆ ಹಾಲು, ಕೆನೆ ಐಸ್ ಕ್ರೀಮ್, ಮಾಂಸ, ಕೊಬ್ಬರಿ ಎಣ್ಣೆ ಹಾಗೂ ತಾಳೆ ಎಣ್ಣೆ ಇವುಗಳ ಬಳಕೆಯನ್ನ ಕೆಲವರಿಗೆ ನಿಷೇಧಿಸಿರುತ್ತಾರೆ. ನಾಲ್ಕನೇದಾಗಿ ವಿಟಾಮಿನ್ಗಳು. ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಕಡಿಮೆ ಪ್ರಮಾಣದಲ್ಲಿ ವಿಟಾಮಿನ್ಗಳು ಮತ್ತು ಖನಿಜಾಂಶಗಳು ಅತ್ಯವಶ್ಯಕ. ವಿಟಾಮಿನ್ಗಳು ಮೂಲಭೂತವಾಗಿ ಕಾರ್ಬನ್ ಇರುವಂತಹ ಸಂಯುಕ್ತಗಳು. ಗುರುತಿಸಲಾಗಿರುವ ಅನೇಕ ಪ್ರಮುಖ ವಿಟಾಮಿನ್ಗಳಿವೆ. ಆದರೆ ಅದರಲ್ಲಿ ವಿಟಾಮಿನ್ ಬಿ ಮತ್ತು ಸಿ ನೀರಿನಲ್ಲಿ ವಿಲೀನವಾದರೆ ಎ, ಡಿ, ಇ ಮತ್ತು ಕೆ ವಿಟಾಮಿನ್ಗಳು ಕೊಬ್ಬಿನ ಪದಾರ್ಥಗಳಲ್ಲಿ ಮಾತ್ರ ವಿಲೀನವಾಗುತ್ತವೆ. ಜೊತೆಗೆ ನಮಗೆ ಬೀಟಾ ಕ್ಯಾರೋಟಿನ್ ಮತ್ತು ಫೋಲಿಕ್ ಆಮ್ಲದಂತಹ ರಾಸಾಯನಿಕಗಳೂ ಅವಶ್ಯಕ. ಇವು ದೇಹದಲ್ಲಿ ನಿರ್ದಿಷ್ಟ ವಿಟಾಮಿನ್ಗಳಾಗಿ ಪರಿವರ್ತನೆಯಾಗುತ್ತವೆ. ಹೀಗಾಗಿ ಇವುಗಳನ್ನ ಪ್ರೊವಿಟಾಮಿನ್ಗಳು ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಬೀಟಾ ಕ್ಯಾರೋಟಿನ್ ದೇಹದಲ್ಲಿ ವಿಟಾಮಿನ್ ಎ ಆಗಿ ಪರಿವರ್ತನೆ ಹೊಂದುತ್ತದೆ. ಈ ಎಲ್ಲ ವಿಟಾಮಿನ್ಗಳು ಮತ್ತು ಪ್ರೊವಿಟಾಮಿನ್ಗಳು ದೇಹದ ಆರೋಗ್ಯವನ್ನ ಕಾಪಾಡುತ್ತವೆ. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಕೇವಲ 4 ಅಂದ್ರೆ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಲಿಪಿಡ್ಗಳು ಹಾಗೂ ವಿಟಾಮಿನ್ಗಳ ಸ್ವಲ್ಪ ವಿವರಣೆ. ಮುಂದಿನ ಒಂದು ಟಾಪಿಕ್ನಲ್ಲಿ ವಿಟಾಮಿನ್ಗಳು ಹಾಗೂ ನೀರು ಮತ್ತು ನಾರು ಪದಾರ್ಥಗಳ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ನೋಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.